ಈ ವರ್ಷ ನಾವು ಮೂರನೇ ಸ್ಥಾನದಿಂದ ಮೊದಲನೇ ಸ್ಥಾನ ಪಡಿಬೇಕು ಅಂತ ಆಸೆಯನ್ನ ಇಟ್ಟಿದ್ದೇವೆ. ಜನರ ಸಹಭಾಗಿತ್ವ ತುಂಬಾ ಮುಖ್ಯವಾದದ್ದು. ಯಾಕಂದ್ರೆ ಪೀಪಲ್ಸ್ ಪಾರ್ಟಿಸಿಪೇಷನ್ ಅನ್ನುವ ಥೀಮಲ್ಲಿ ಈ ವರ್ಷ ಸ್ವಚ್ಛ ಸರ್ವೇಕ್ಷಣ ಆಗ್ತಾ ಇದೆ. ಅದರ ಅರ್ಥ ಏನಂತಂದ್ರೆ, ಹೋದ ವರ್ಷ ರೆಡ್ಯೂಸ್, ರಿಯೂಸ್, ರೀಸೈಕಲ್ ಅನ್ನುವ ಥೀಮಲ್ಲಿ ಸರ್ವೇಕ್ಷಣ ಆಗಿದ್ಮೇಲೆ ಆ ದೃಷ್ಟಿಕೋನದಿಂದ ಅವರು ಸರ್ವೆಯನ್ನ ನೋಡ್ತಾರೆ. RRR ಬ್ಯಾಕ್ಯಾರ್ಡಲ್ಲಿ ಎಷ್ಟು ಮಾಡಿದ್ದಾರೆ, ಪ್ರೊಸೆಸಿಂಗ್ ಸೈಟ್ಸಲ್ಲಿ ಎಷ್ಟು ಮಾಡಿದ್ದಾರೆ, ವಾರ್ಡ್ಸಲ್ಲಿ ಎಷ್ಟು ಮಾಡಿದ್ದಾರೆ, ಪಾರ್ಕ್ಸಲ್ಲಿ ಯಾವ ರೀತಿಯಲ್ಲಿದೆ, ಸಂಸ್ಥೆಯಲ್ಲಿ ಯಾವ ರೀತಿಯಲ್ಲಿದೆ ಅಂತ ಕಳೆದ ವರ್ಷ ಆ ದೃಷ್ಟಿಕೋನದಿಂದ ನೋಡಿದರು. ಈ ವರ್ಷ ಪ್ರತಿಯೊಂದು ಇದರಲ್ಲಿ ಜನರ ಸಹಭಾಗಿತ್ವ ಏನಿದೆ ಅನ್ನೋ ದೃಷ್ಟಿಕೋನದಲ್ಲಿ ನೋಡ್ತಾರೆ. ಅದಕ್ಕಾಗಿ ನಾವು ಹೆಚ್ಚಿನ ಕಾರ್ಯಕ್ರಮಗಳನ್ನು ಈ ವರ್ಷ ಮಾಡ್ತಾ ಇದ್ದೇವೆ. ಈಗಾಗಲೇ ತ್ಯಾಜ್ಯದಿಂದ ಕಲಾಕೃತಿ, ಪೋಸ್ಟರ್ ಮೇಕಿಂಗ್ ಕಾಂಪಿಟಿಷನ್ನು ಮತ್ತು ಪ್ಲಾಗಿಂಗ್, ಶ್ರಮದಾನ ಮಾಡಿಸುವ ಒಂದು ಕಾರ್ಯಕ್ರಮ ಮಾಡಿಸಿದ್ದು. ಎಲ್ಲದಕ್ಕಿಂತ ಹೆಚ್ಚಾಗಿ ಮೊನ್ನೆ ಕ್ವಿಜ್ ಕಾಂಪಿಟೇಷನ್ ಮಾಡಿದ್ದೀವಿ. ಸುಮಾರು 200 ಸ್ಕೂಲ್ಸ್, 200ಕ್ಕಿಂತ ಹೆಚ್ಚು ಶಾಲಾ ಪ್ರತಿನಿಧಿಗಳು ಅಲ್ಲಿ ಬಂದಿದ್ದು. ಮೂರು ಬಹುಮಾನ ಶಾಲಾ ಮಕ್ಕಳಿಗೆ, ಮೂರು ಬಹುಮಾನ ಕಾಲೇಜ್ ಮಕ್ಕಳಿಗೆ ನಾವು ಕೊಟ್ಟಿದ್ದು. ಅದರ ಒಂದು ಕಂಟಿನ್ಯೂಯೇಷನ್ ಆಗಿ ಈಗ ಡಿಬೇಟ್ ಕಾಂಪಿಟೇಷನ್ 6ನೇ ತಾರೀಕಿಗೆ ನಾವು 7ತ್ಗೆ ಇಟ್ಟಿದ್ದು. 8ನೇ ತಾರೀಕು, ಇದೇ ತಿಂಗಳ 8ನೇ ತಾರೀಕು ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದ ಮುಂಭಾಗದಿಂದ ಮ್ಯಾರಥಾನ್ ಈವೆಂಟ್ನ ನಾವು ಇಟ್ಟಿದ್ದೀವಿ. ಅದರಲ್ಲಿ ತಮ್ಮೆಲ್ಲರಿಗೆ ಗೊತ್ತಿರುವ ಹಾಗೆ 3 ಕಿಲೋಮೀಟರು, 5 ಕಿಲೋಮೀಟರ್, 10 ಕಿಲೋಮೀಟರ್ ಮೂರು ಥರದ್ದಿದೆ. ಕೆಲವರಿಗೆ 10 ಕಿಲೋಮೀಟರ್ ಕಂಪ್ಲೀಟ್ ಮಾಡದೆ ಆಗದೇ ಇರುವ ಸಂದರ್ಭ ಇದ್ದರೆ ಅವ್ರಿಗೂ ಕೂಡ ನಾವು ಅದರಲ್ಲಿ ಅವಕಾಶ ಕೊಡೋಣ ಅನ್ನುವ ಲೆಕ್ಕದಲ್ಲಿ ನಾವು ಮಾಡಿದ್ದು. ಮತ್ತು ಈ ಕಾಂಪಿಟೇಷನ್ನ ಮಹಿಳೆಯರಿಗೆ ಮತ್ತು ಪುರುಷರಿಗೆ ಸಪ್ರೇಟ್ ಸಪ್ರೇಟು ಕೂಡ ನಾವು ಮಾಡಿದ್ವಿ. ಓಪನ್ ಕ್ಯಾಟಗರಿ ಒಂದು ಮತ್ತು ಮಹಿಳೆಯರಿಗೆ ಪ್ರತ್ಯೇಕ ಕ್ಯಾಟಗರಿ ಒಂದು. ಮತ್ತು ನಮಗೆ ಜನರಿಂದ ಬೇಡಿಕೆ ಏನಿತ್ತಂತಂದರೆ, ನೀವು ಏಜ್ ಕ್ಯಾಟಗರಿನೂ ಮಾಡಬೇಕು ಅಂತ. ಸೊ 18 ಟು 40 ಮತ್ತು 41 and above age category ಕೂಡ ನಾವು ಮಾಡಿದ್ದೀವಿ. 18ರಿಂದ 40, 41 ಆ್ಯಂಡ್ ಅಬವ್ ಏಜ್ ಕ್ಯಾಟಗರಿಯಲ್ಲೂ ಕೂಡ ನಾವು ಇದನ್ನು ಮಾಡ್ತಾ ಇದ್ದೇವೆ. ಎಲ್ಲ ಕ್ಯಾಟಗರಿಗೆ ನಾವು ನಗದು ಬಹುಮಾನವನ್ನು ಇಟ್ಟಿದ್ದೇವೆ. ಮತ್ತು ಈಗ ಸ್ಪೆಷಲ್ ಕ್ಯಾಟಗರಿ ಕೂಡ ನಾವು ಇಟ್ಟಿದ್ದೀವಿ. ಆ ಸ್ಪೆಷಲ್ ಕ್ಯಾಟಗರಿಯಲ್ಲಿ ನಮಗೆ ಆರ್ಮ್ಡ್ ಫೋರ್ಸಸ್ಸು ಮತ್ತು ಸೀನಿಯರ್ ಸಿಟಿಸನ್ಸು, ಎಕ್ಸ್ ಸರ್ವಿಸ್ ಮೆನ್ನು, ಆಯಿತಾ, ಈ ಥರ ಪ್ರಮುಖವಾಗಿರುವ ನಗರದಲ್ಲಿ ಅಥವಾ ಸೊಸೈಟಿಯಲ್ಲಿ, ಸಮಾಜದಲ್ಲಿ ಇರುವವರಿಗೂ ಕೂಡ ನಾವು ಅವಕಾಶವನ್ನು ಕೊಡ್ತಾ ಇದ್ದೇವೆ. ಎಲ್ಲ ಕ್ಯಾಟಗರಿಯಲ್ಲಿ ಈಗ ಸ್ಪೆಷಲ್ ಕ್ಯಾಟಗರಿಯನ್ನು ಸೇರಿಸಿ ಮಹಿಳೆಯರಿಗೆ, ಪುರುಷರಿಗೆ 18 to 40, 40 and above, ಮತ್ತು ಅದಕ್ಕೆ 3K, 5K and 10K ಏನೆಲ್ಲ ಕ್ಯಾಟಗರೀಸ್ ಇದ್ದಾವೆ, ಅದರಲ್ಲಿ ನಾವು ನಗದು ಬಹುಮಾನ ಕೂಡ ಇಟ್ಟಿದ್ದೇವೆ. ಮೊದಲನೇ ಏನು ಫಸ್ಟ್ ಪ್ರೈಸ್ ಇದೆ, ಅದಕ್ಕೆ 10,000 ರೂಪಾಯಿ ಎಲ್ಲ ಕೆಟಗರಿಯಲ್ಲಿ. ದ್ವಿತೀಯ ಬಹುಮಾನ 5,000 ಮತ್ತು ತೃತೀಯ ಬಹುಮಾನ 3,000. ಈ ಥರ ಎಲ್ಲ ಕೆಟಗರೀಸ್ ಸೇರಿ ನಾವು ಬಹುಮಾನ 1,44,000 ರೂಪಾಯಿ ಬಹುಮಾನನ್ನೇ ಎಲ್ಲ ಕೆಟಗರೀಸಲ್ಲಿ ಕೊಡ್ತಾ ಇದ್ದೇವೆ. ಇದಕ್ಕೆ ಬೇಕಾದಂಥ ಎಲ್ಲ ವ್ಯವಸ್ಥೆ, ಸ್ವಚ್ಛತೆ ವ್ಯವಸ್ಥೆ ಪಾಲಿಕೆ ವತಿಯಿಂದ ಆಗ್ತಾ ಇದೆ. ಎಲ್ಲ ವ್ಯವಸ್ಥೆ ನಾವು ಸಹಕಾರದಿಂದ ಮಾಡ್ತಾ ಇದ್ವಿ. ಇದರಲ್ಲಿ ಸಂಘ ಸಂಸ್ಥೆ ಇರಲಿ, ಬ್ಯಾಂಕ್ಸ್ ಇರಲಿ ಅಥವಾ ಸಿವಿಲ್ ಸೊಸೈಟಿ ಗ್ರೂಪ್ಸ್ ಇರಲಿ, ಎಲ್ಲರ ಸಹಕಾರವನ್ನು ಕೇಳಿದ್ದೇವೆ. ಎಲ್ಲದಕ್ಕಿಂತ ಹೆಚ್ಚಾಗಿ GSS ಸಂಸ್ಥೆಯಿಂದ, ಮೈಸೂರು ಯೂನಿವರ್ಸಿಟಿಯಿಂದ ಕೂಡ ನಾವು ಸಹಕಾರವನ್ನು ಕೇಳಿದ್ದೇವೆ. ಹೋದ ತಿಂಗಳು ಯಾವ ರೀತಿಯಲ್ಲಿ ನಾವು ವಾಕಥಾನ್ ಮಾಡಿದ್ದು, ಅದೇ ಮಾದರಿಯಲ್ಲಿ ಎಲ್ಲರ ಸಹಕಾರದಲ್ಲಿ ಮತ್ತು ಎಲ್ಲರ ಒಂದು ಸಪೋರ್ಟಿಂದ ನಾವು ಇದನ್ನು ಪ್ಲ್ಯಾನ್ ಮಾಡಿದ್ದು. ಇದಕ್ಕೆ ಆದಂಥ ಎಲ್ಲ ವ್ಯವಸ್ಥೆಯನ್ನು ಪಾಲಿಕೆ ವತಿಯಿಂದ ಮತ್ತು ಜನರ ಪೀಪಲ್ಸ್ ಪಾರ್ಟಿಸಿಪೇಷನಿಂದ ನಾವು ಮಾಡಲಿಕ್ಕೆ ರೆಡಿ ಇದ್ದೀವಿ. ಸುಮಾರು ಜನ ಟೀ ಶರ್ಟ್ಸ್ ಕೊಡಲಿಕ್ಕೆ ಮುಂದೆ ಬಂದಿದ್ದಾರೆ, ಕ್ಯಾಪ್ಸ್ ಕೊಡಲಿಕ್ಕೆ ಮುಂದೆ ಬಂದಿದ್ದಾರೆ. ನಮ್ಮ ಹೆಲ್ತ್ ಪಾರ್ಟ್ನರು ಕಾಮಾಕ್ಷಿ ಮತ್ತು ಅಪೋಲೋ ಹಾಸ್ಪಿಟಲ್ ಮುಂದಾಗಿದ್ದಾರೆ. ಹಾಗೆಯೇ ನಮ್ಮ ಎಲ್ಲ ಬೇರೆ ಬೇರೆ ವಿಚಾರದಲ್ಲಿ ಹೆಲ್ತ್ ಸುಮಾರು ಎಷ್ಟು ಸಂಸ್ಥೆಗಳು ನಮಗೆ ಮುಂದೆ ಬಂದಿದ್ದು?
12 ಸಂಸ್ಥೆ.
ಮೇಜರ್ 12 ಸಂಸ್ಥೆಗಳು ನಮಗೆ ಸಪೋರ್ಟ್ ಮಾಡಲಿಕ್ಕೆ ಬಂದಿದೆ. ಮತ್ತು ನಮಗೆ ಇದು ಬಂದಿರುವ ಎಲ್ಲ ಪಾರ್ಟಿಸಿಪೆಂಟ್ಸ್ಗೆ ಊಟ ವ್ಯವಸ್ಥೆ ಕೂಡ ಅಲ್ಲಿ ನಾವು, ಅಂದರೆ ಸ್ನ್ಯಾಕ್ಸ್ ವ್ಯವಸ್ಥೆ ಕೂಡ ನಾವು ಮಾಡಿದ್ದೇವೆ ಅಲ್ಲಿ, ಬ್ರೇಕ್ಫಾಸ್ಟ್ ವ್ಯವಸ್ಥೆ. ಅದಕ್ಕೆ ನಮ್ಮ ಹೋಟೆಲ್ಸ್ ಅಸೋಸಿಯೇಷನ್ ವತಿಯಿಂದ ಅವರು ನಮಗೆ ಸಹಕರಿಸ್ತಿದ್ದಾರೆ ಮತ್ತು ಇನ್ನಿತರೆ ರೀತಿಯಲ್ಲಿ ಸಹಕಾರವನ್ನು ನೀಡ್ತಾ ಇದ್ದಾರೆ. ಬ್ಯಾಂಕ್ಸ್ ಅವರು ನೀಡಿದ್ದಾರೆ ಮತ್ತು ಅಸೋಸಿಯೇಷನ್ಸ್ ಅವರು ನೀಡಿದ್ದಾರೆ. ರಘುಲಾಲ್ ಮೆಡಿಕಲ್ಸಿಂದ ಅವರು ಹೈಡ್ರೇಷನ್ ಸಪೋರ್ಟ್ ಕೂಡ ನಮಗೆ ನೀಡ್ತೀನಿ ಅಂತ ಹೇಳಿದ್ದಾರೆ. ಈಗ ಈ ರೀತಿಯಲ್ಲಿ ಜನರ ಪಾರ್ಟಿಸಿಪೇಷನ್, ಪೀಪಲ್ಸ್ ಪಾರ್ಟಿಸಿಪೇಷನ್ ಸ್ವರೂಪದಲ್ಲಿ ಇದು ನಾವು ಮಾಡಲಿಕ್ಕೆ ಮುಂದಾಗ್ತದೆ.
ಅಂತ ಹೇಳಿ ಆಯುಕ್ತರು ಮತ್ತು MCCಯ ಪೂರ್ತ ತಂಡ ಇದಕ್ಕೆ ಒಂದು ದೊಡ್ಡ ಇನಿಷಿಯೇಟಿವ್ ಅನ್ನು ತಗೊಂಡಿದ್ದಾರೆ. As citizens, as voluntary organisations, as media ನಿಮ್ಮೆಲ್ಲರ ಸಹಕಾರವನ್ನು ಕೋರ್ತೀವಿ. ಇವತ್ತಿನವರೆಗೂ ಯಾವ್ದಾದ್ರು ಒಂದು ಒಳ್ಳೆ ಕೆಲಸ ಆಗಿದೆ ಅಂದರೆ ನಮ್ಮ Mysuru media is one of the best in the country. ಹಾಗಾಗಿ ಈ ಸಲನೂ ಕೂಡ ನಿಮ್ಮೆಲ್ಲರ ಪಾರ್ಟಿಸಿಪೇಷನ್, ಸಪೋರ್ಟ್, ಹೆಚ್ಚು ಹೆಚ್ಚು ಪ್ರಚಾರಗಳನ್ನು ಕೋರ್ತೀವಿ.